ಸೈನಿಕ್ ಶಾಲೆ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಈ ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳು, ಪ್ರಯೋಜನಗಳು ಇದರ ಕುರಿತು ವಿಡಿಯೋ ಆಗಿರುತ್ತದೆ. ಪ್ರತಿ ಭಾರತೀಯರು ನೋಡಬೇಕಾದ ವಿಡಿಯೋ ಆಗಿದೆ. ಇದನ್ನು ತಪ್ಪದೇ ಪೂರ್ಣವಾಗಿ ನೋಡಿರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಸೈನಿಕ್ ಶಾಲೆಯ ಕಿರುಪರಿಚಯ. ಸೈನಿಕ್ ಶಾಲೆಯು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆಯ ಅಡಿಯಲ್ಲಿ ನಡೆಯುವ ವಸತಿ ಶಾಲೆಯಾಗಿದೆ. ಇಲ್ಲಿ ಪ್ರವೇಶ ಪರೀಕ್ಷೆಯ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆರನೇ ತರಗತಿ ಮತ್ತು ಒಂಬತ್ತನೇ ತರಗತಿ ವಸತಿ ಶಾಲೆಗೆ ತೆಗೆದುಕೊಳ್ಳುತ್ತಾರೆ. ಈ ಒಂದು ಕಿರುಪರಿಚಯದಲ್ಲಿ ಸೈನಿಕ್ ಶಾಲೆಯು ಕೋ ಎಜುಕೇಷನ್ ನಡೆಸುವ ಸಿ ಬಿ ಎಸ್ ಸಿ ಪಠ್ಯಕ್ರಮವನ್ನು ಹೊಂದಿರುವಂಥ ವಸತಿ ಶಾಲೆಯಾಗಿದೆ. ಸೈನಿಕ್ ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳು ಮತ್ತು ಪ್ರಯೋಜನಗಳು ವಿದ್ಯಾರ್ಥಿಯ ಜೀವನದ ದಿಕ್ಕನ್ನು ಬದಲಾಯಿಸುವ ಮತ್ತು ದೇಶಪ್ರೇಮವನ್ನು ದ್ವಿಗುಣಗೊಳಿಸುವ ಅತ್ಯುತ್ತಮವಾದ ವಸತಿ ಶಾಲೆಯಾಗಿದೆ. ಮನುಷ್ಯನ ಜೀವನದಲ್ಲಿ ಬಹಳ ಪ್ರಮುಖವಾದಂಥದ್ದು ಅದು ಶಿಸ್ತು ಆಗಿದೆ ಮತ್ತು ಸಮಯ ಪ್ರಜ್ಞೆ ಬೆಳೆಸುವ ಏಕೈಕ ಶಾಲೆ ಅದು ಸೈನಿಕ್ ಶಾಲೆಯಾಗಿದೆ. ಆತ್ಮೀಯ ಪಾಲಕರೇ, ಸೈನಿಕ್ ಶಾಲೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳನ್ನು ಭಾರತೀಯ ಸೈನ್ಯ, ನ್ಯಾವಿ ಮತ್ತು ಏರ್ಫೋರ್ಸ್ಗಳಂಥ ಉನ್ನತ ಆಫೀಸರ್ ಹುದ್ದೆಗೆ ತಯಾರು ಮಾಡುವ ಒಂದು ವಸತಿ ಶಾಲೆಯಾಗಿದೆ. ಆತ್ಮೀಯರೇ, ಈ ಶಾಲೆಗಾಗಿ ನಾವು ವಿಶೇಷವಾದಂಥ ಆನ್ಲೈನ್ ತರಗತಿಯನ್ನು ಅದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಮಾತ್ರ ತಂದಿರುತ್ತೇವೆ. ಈ ಕೋರ್ಸಿನ ಹೆಸರು ಜೈ ಜವಾನ್. ಇದು ಮೂರು, ನಾಲ್ಕು, ಐದು, ಆರನೇ ತರಗತಿ ಇಂಗ್ಲೀಷ್ ಮಾಧ್ಯಮದ ಓದುತ್ತಿರುವ ವಿದ್ಯಾರ್ಥಿಗಳಿಗೆ. ಇದರಲ್ಲಿ ಸೈನಿಕ್, ಆರ್ ಎಮ್ ಎಸ್, ನವೋದಯ, ಮುರಾರ್ಜಿ ಶಾಲೆಗಳ ಕಾಂಬೋ ಪ್ಯಾಕೇಜ್ ಆಗಿದೆ. ಪ್ರತಿದಿನ ಎರಡು ಸೆಕ್ಷನ್ಗಳು ಇರುತ್ತವೆ. ವೀಕ್ಲಿ ಟೆಸ್ಟ್ ಮತ್ತು ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ ಸಹ ಇರುತ್ತದೆ. ಈ ಆನ್ಲೈನ್ ಕ್ಲಾಸಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಈ ಆನ್ಲೈನ್ ತರಗತಿಗಳನ್ನು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಸೈನಿಕ್ ಶಾಲೆಯಲ್ಲಿ ವಿಶೇಷವಾಗಿ ಭಾರತದ ರಾಷ್ಟ್ರೀಯ ಆಟವಾದ ಹಾಕಿಗೆ ಮಹತ್ವವನ್ನು ನೀಡುತ್ತಾರೆ. ಇಲ್ಲಿ ಒಳ್ಳೆಯ ಉತ್ತಮವಾದಂಥ ಪ್ಲೇಗ್ರೌಂಡ್ ಸಹ ಅದಕ್ಕಾಗಿ ನಿರ್ಮಾಣವಾಗಿರುತ್ತದೆ. ಉತ್ತಮ ತರಬೇತಿದಾರರಿಂದ ತರಬೇತಿಯನ್ನು ನೀಡುತ್ತಾರೆ.
ಸೈನಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನೀಡುವ ಆಹಾರ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಏಕೆಂದರೆ ಬಾಲ್ಯ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಮತ್ತು ಉತ್ತಮ ಆಹಾರ ಬೆಳವಣಿಗೆಗೆ ಬಹಳ ಪ್ರಮುಖ ಪಾತ್ರವನ್ನು ನೀಡುತ್ತದೆ. ಆದ್ದರಿಂದ ಸೈನಿಕ್ ಶಾಲೆಯಲ್ಲಿ ಇದಕ್ಕೆ ಪ್ರಾಮುಖ್ಯತೆಯನ್ನೂ ಸಹ ನೀಡುತ್ತಾರೆ. ಸೈನಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಭೋಜನಾಲಯವು ಇಂದ್ರಭವನದ ಹೋಲಿಸುವ ರೀತಿಯಲ್ಲಿ ಅಲಂಕಾರಗೊಳಿಸಿರುತ್ತಾರೆ. ಸೈನಿಕ್ ಶಾಲೆಯಲ್ಲಿ ಭೋಜನಾಲಯದಲ್ಲಿ ಸ್ವಚ್ಛತೆ ಮತ್ತು ಅಲ್ಲಿಯ ಸಿಬ್ಬಂದಿಯ ಮೇಲೆ ವಿಶೇಷ ಅಧಿಕಾರಿಯನ್ನು ನೇಮಿಸಿರುತ್ತಾರೆ. ಸೈನಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಏಳಿಗೆಗಾಗಿ ಸದನ ಅಂದರೆ ಹೌಸ್ ಸಿಸ್ಟಮ್, ವಿದ್ಯಾರ್ಥಿಗಳನ್ನು ನಾಲ್ಕು ಹೌಸುಗಳಾಗಿ ವಿಂಗಡಿಸುತ್ತಾರೆ ಅನ್ನು ಜಾರಿಗೊಳಿಸಿ ವಿದ್ಯಾರ್ಥಿಗಳ ಸ್ಪರ್ಧಾಲೋಕಕ್ಕೆ ಪ್ರೇರಣೆ ನೀಡುವ ವ್ಯವಸ್ಥೆಯನ್ನು ಉತ್ತಮ ವೇದಿಕೆಯಾಗಿ ವಿದ್ಯಾರ್ಥಿಗಳಿಗೆ ಈ ಹೌಸ್ ಸಿಸ್ಟಮ್ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ಶೈಕ್ಷಣಿಕ ಮತ್ತು ಇತರ ಚಟುವಟಿಕೆಗಳಲ್ಲಿ ಮುನ್ನುಗ್ಗುತ್ತಾರೆ. ಶ್ರೀ ಸಾಯಿ ಸ್ಕೂಲ್ ಅಳಕೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸ್ಪೆಷಲ್ ವರ್ಕ್ಶಾಪ್. ಇದು ಇಂಗ್ಲಿಷ್ ಮಾಧ್ಯಮದ ಐದು ಮತ್ತು ಏಳನೇ ತರಗತಿಯಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಈ ವರ್ಕ್ಶಾಪಿನಲ್ಲಿ ಒಂದು ತಿಂಗಳ ಆನ್ಲೈನ್ ತರಗತಿಗಳು ಮತ್ತು ಹದಿನೈದು ದಿನ ರೆಸಿಡೆನ್ಸಿಯಲ್ ವರ್ಕ್ಶಾಪ್ ಆಗಿರುತ್ತದೆ. ಆತ್ಮೀಯರೇ, ಈ ನಾವು ವರ್ಕ್ಶಾಪಿಗೆ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ನಿಮಗೆ ನಿಮ್ಮ ಮಗುವಿಗೆ ಈ ಪ್ರವೇಶ ಪರೀಕ್ಷೆಗೆ ಹಾಜರಾಗಬೇಕೇ, ತರಬೇತಿ ಬೇಕೇ? ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆಯನ್ನು ಮಾಡಿರಿ. ಸೈನಿಕ್ ಶಾಲೆಯಲ್ಲಿ swimming pool, horse riding, parachute training, trekking ಮತ್ತು ಇತರ ಶೌರ್ಯ ಚಟುವಟಿಕೆಗಳಲ್ಲೂ ಅವರನ್ನು ತೊಡಗಿಸಿ ದೇಶಕ್ಕೆ ಒಳ್ಳೆಯ ಪ್ರಜೆಯಾಗಿ ನೀಡುತ್ತಾರೆ. ಸೈನಿಕ್ ಶಾಲೆಯಲ್ಲಿ ಓದಿದ ಪ್ರತಿ ವಿದ್ಯಾರ್ಥಿಯು ಎನ್ ಎಸ್ ಎಸ್ ಬಿ ಪ್ರಮಾಣ ಪತ್ರವು ಸಿಗುತ್ತದೆ. ಈ ವಿದ್ಯಾರ್ಥಿಗೆ ಕೆಲವು ಸ್ಪರ್ಧಾ ಪರೀಕ್ಷೆಯಲ್ಲಿ ಬೋನಸ್ ಅಂಕಗಳು ಈ ಸರ್ಟಿಫಿಕೇಟ್ ಅಂದರೆ ಪ್ರಮಾಣ ಪತ್ರಕ್ಕೆ ಸಿಗುತ್ತದೆ. ಸೈನಿಕ್ ಶಾಲೆಯಲ್ಲಿ ಪ್ರತಿ ವಿದ್ಯಾರ್ಥಿಯ ಉಳಿಯುವ ಡಾಮಿಟ್ರಿ ಸಿಸ್ಟಮ್ ಬಹಳ ಸುಂದರವಾಗಿ ಮತ್ತು ವ್ಯವಸ್ಥೆಯಿಂದ ಕೂಡಿರುತ್ತದೆ. ಇದಕ್ಕೆ ವಾರ್ಡನ್ ಸಹ ನೇಮಕವಾಗಿರುತ್ತದೆ. ಸೈನಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಯ ಪ್ರತಿ ಹಂತದ ಚಟುವಟಿಕೆಗಳನ್ನು ನಿಭಾಯಿಸಲು ಮತ್ತು ಮಾರ್ಗದರ್ಶನವನ್ನು ನೀಡಲು ಉತ್ತಮ ಅನುಭವ ಮತ್ತು ನುರಿತ ಶಿಕ್ಷಕರನ್ನು ನೇಮಿಸಿರುತ್ತಾರೆ.
ಸೈನಿಕ್ ಶಾಲೆಯಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮತ್ತು ದೇಶ ಪ್ರೇಮದ ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರತಿ ಹಂತದಲ್ಲಿ ಉತ್ತಮ ಶಿಕ್ಷಣ ಮಾರ್ಗದರ್ಶನ ನೀಡುವ ಸಲುವಾಗಿ ದೇಶದ ಉತ್ತಮ ಮಾರ್ಗದರ್ಶಕರನ್ನು ಕರೆಸಿ, ಅಂದರೆ ರಿಸೋರ್ಸ್ ಪರ್ಸನ್ನನ್ನು ಕರೆಸಿ ವಿದ್ಯಾರ್ಥಿಗಳನ್ನು ಮಾನಸಿಕವಾಗಿ ಬಲಿಷ್ಠಗೊಳಿಸುತ್ತಾರೆ. ಸೈನಿಕ್ ಶಾಲೆಯ ಮುಖ್ಯಸ್ಥರಾದ ಪ್ರಾಂಶುಪಾಲರು ಮತ್ತು ಉಪ ಪ್ರಾಂಶುಪಾಲರನ್ನು ಭಾರತದ ಸೈನ್ಯ, ನೌಕಾಪಡೆ ಮತ್ತು ವಾಯುಪಡೆ ಆಫೀಸರ್ಗಳನ್ನು ನೇಮಕ ಮಾಡುತ್ತಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ಅವರಂತೆ ಆಗಲು ಪ್ರೇರಣೆ ನೀಡುತ್ತದೆ. ಸೈನಿಕ್ ಶಾಲೆಯಲ್ಲಿ ಅತಿ ಪ್ರಮುಖ ಘಟ್ಟ ಶಿಸ್ತು ಮತ್ತು ಶಿಸ್ತುಗಳ ಪಾಲನೆ. ಶಿಸ್ತು ಪಾಲಿಸದಿದ್ದರೆ ದಂಡ ಅಂದರೆ ಪನಿಷ್ಮೆಂಟ್ ಮತ್ತು ಅದಕ್ಕೆ ಶಿಕ್ಷೆಯನ್ನು ಒಳಪಡಿಸುವ ರೀತಿ ವಿದ್ಯಾರ್ಥಿಗಳ ಜೀವನದಲ್ಲಿ ಪರಿಪೂರ್ಣತೆಯನ್ನು ನೀಡುತ್ತದೆ. ಇದರಿಂದ ವಿದ್ಯಾರ್ಥಿಯು ದೇಶದ ಒಳ್ಳೆಯ ಪ್ರಜೆ ಆಗಲು ಇದು ಅನುವು ಮಾಡಿಕೊಡುತ್ತದೆ. ಸೈನಿಕ್ ಶಾಲೆಯಲ್ಲಿ ಪ್ರತಿ ವ್ಯವಸ್ಥೆಗೆ ಪ್ರತ್ಯೇಕವಾದ ಕೊಠಡಿಗಳು ಮತ್ತು ಅದಕ್ಕೆ ಪ್ರೇರಣೆ ನೀಡುವ ಅಲಂಕಾರ ವಿದ್ಯಾರ್ಥಿಗಳಿಗೆ ಇದು ಜೀವನದ ಬೆಳವಣಿಗೆಗೆ ಉತ್ತಮ ಅಂಶವಾಗಿ ಪ್ರೇರಣೆ ನೀಡುತ್ತದೆ. ಸೈನಿಕ್ ಶಾಲೆಯ ಕೊಠಡಿ ಅಂದರೆ ಆಡಳಿತ ಕೊಠಡಿ ಮತ್ತು ಇತರ ಕಾರ್ಯನಿರ್ವಹಿಸುವ ಕೊಠಡಿಯ ಮುಂಭಾಗದಲ್ಲಿ ದೇಶದ ಯುದ್ಧದ ಸಮಯದಲ್ಲಿ ಉಪಯೋಗಿಸಲಾದ ಟ್ಯಾಂಕರ್, ವಿಮಾನಗಳು, ತೋಪು ಮತ್ತು ಜೆಟ್ ವಿಮಾನಗಳು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುತ್ತಾರೆ. ಇದರಿಂದ ವಿದ್ಯಾರ್ಥಿಗಳು ಸಹ ಮಹತ್ವ ಬೆಳವಣಿಗೆಗೆ ಮತ್ತು ಎನ್ ಡಿ ಎಗೆ ಸೇರಲು ಪ್ರೇರಣೆ ಮತ್ತು ಪ್ರಭಾವವನ್ನು ಬೀರುತ್ತವೆ. ಸೈನಿಕ್ ಶಾಲೆಯಲ್ಲಿ ಕೆಳ ಹಂತದಿಂದ ಮೇಲ್ವರ್ಗದ ಆಫೀಸರ್ಗಳನ್ನು ಇಲ್ಲಿ ವಿದ್ಯಾರ್ಥಿಗಳ ಕ್ರೀಡೆ ಮತ್ತು ಇತರ ಚಟುವಟಿಕೆಗಳ ಸಹಾಯಕ್ಕಾಗಿ ನೇಮಿಸಿರುತ್ತಾರೆ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಸೈನಿಕ್ ಆರ್ ಎಂ ಎಸ್ ನವೋದಯ ಶಾಲೆಗಳ ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ, ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ವಿಶೇಷ ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ. ಇದು ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ನೀಡುವ ಆನ್ಲೈನ್ ತರಗತಿಗಳಾಗಿವೆ ಸೈನಿಕ್ ಆರ್ ಎಂ ಎಸ್ ಶಾಲೆಗಳಿಗಾಗಿ ಮತ್ತು ವಿಶೇಷವಾಗಿ ನವೋದಯ ವಿದ್ಯಾಲಯಕ್ಕೂ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆನ್ಲೈನ್ ತರಗತಿಗಳನ್ನು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ.
ಸೈನಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳ ನೀಡುವ ಶುಲ್ಕವನ್ನು ಸಂಪೂರ್ಣ ಮತ್ತು ಉತ್ತಮ ರೀತಿಯಲ್ಲಿ ಬಳಕೆಯಾಗುತ್ತದೆ. ಏಕೆಂದರೆ ಭಾರತದ ದೇಶದ ಅತ್ಯಂತ ನಿಷ್ಠ ಮತ್ತು ಪ್ರಾಮಾಣಿಕ ಸಂಸ್ಥೆಯಾದ ಭಾರತೀಯ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ ಕಾರ್ಯಕ್ರಮವಾಗಿದೆ. ವಿದ್ಯಾರ್ಥಿಗಳ ಈಗಿನ ಸಮಾಜದ ವ್ಯವಸ್ಥೆಯಲ್ಲಿ ಉತ್ತಮ ಪ್ರಜೆಗಳಾಗಲು ಸೈನಿಕ್ ಶಾಲೆಯ ಮಹತ್ವ ಪಾತ್ರವನ್ನು ವಹಿಸುತ್ತದೆ. ಮಾದಕ ವಸ್ತುಗಳಿಂದ ದೂರವಿಡಲು ಸೈನಿಕ್ ಶಾಲೆಯು ಅತ್ಯುತ್ತಮವಾದಂಥ ವಸತಿ ಶಾಲೆಯಾಗಿದೆ. ಸೈನಿಕ್ ಶಾಲೆಯಲ್ಲಿ ಶಿಕ್ಷಣವನ್ನು ಪಡೆದ ಪ್ರತಿ ವಿದ್ಯಾರ್ಥಿಯು ನಮ್ಮ ಭಾರತ ದೇಶದ ಉಪರಾಷ್ಟ್ರಪತಿಗಳಾಗಿಯೂ ಸಹ ನೇಮಕಗೊಂಡಿದ್ದಾರೆ. ಸೈನ್ಯ, ನೌಕಾಪಡೆ ಮತ್ತು ವಾಯುಪಡೆ ಅಲ್ಲದೆ ದೇಶದ ಅತ್ಯುತ್ತಮ ಸೇವೆಗಳಾದ I A S, I P S, I F S ಹುದ್ದೆಗಳನ್ನು ಅಲಂಕರಿಸಿರುತ್ತಾರೆ ಮತ್ತು ಅವುಗಳನ್ನು ನಿಷ್ಠೆಯಿಂದ ನಿಭಾಯಿಸುತ್ತಾರೆ. ಇದು ಪ್ರಮುಖ ಪಾತ್ರವಾಗಿದೆ. ಸೈನಿಕ್ ಶಾಲೆಯು ಒಟ್ಟಾರೆ ದೇಶದ ಭದ್ರ ವ್ಯವಸ್ಥೆಯಾದ ರಕ್ಷಣಾ ವಿಷಯದಲ್ಲಿ ಉತ್ತಮ ಆಫೀಸರ್ ನೀಡುವ ಒಂದು ಉತ್ತಮ ವಸತಿ ಶಾಲೆಯಾಗಿದೆ. ಸೈನಿಕ್ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಉತ್ತಮ ಮತ್ತು ಪ್ರತಿಭಾವಂತ ದೀರ್ಘ ಅನುಭವಿ ಶಿಕ್ಷಕರಿಂದ ಎನ್ ಡಿ ಎ ಪರೀಕ್ಷೆಗೆ, ಅಂದರೆ ಯು ಪಿ ಎಸ್ ಸಿ ಪರೀಕ್ಷೆಗೆ ತರಬೇತಿ ನೀಡಿ ಪ್ರತಿ ವರ್ಷವೂ ಅತ್ಯಂತ ಗರಿಷ್ಠ ವಿದ್ಯಾರ್ಥಿಗಳನ್ನು ಪ್ರತಿ ವರ್ಷವೂ ಕಳಿಸುತ್ತಾರೆ. ಇದು ಅನೇಕ ಪಾಲಕರ ತಮ್ಮ ಮಕ್ಕಳನ್ನು ದೇಶ ಪ್ರೇಮ ಮತ್ತು ದೇಶ ಸೇವೆಯಲ್ಲಿ ದೊಡ್ಡ ಆಫೀಸರ್ ಹುದ್ದೆಯಲ್ಲಿ ನೋಡುವ ಒಂದು ದೊಡ್ಡ ಉತ್ತಮವಾದಂಥ ವೇದಿಕೆಯಾಗಿದೆ. ಸೈನಿಕ್ ಶಾಲೆಗೆ ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಈ ಅರ್ಜಿಯು ನವೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಕರೆಯುತ್ತಾರೆ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಯನ್ನು ಈಗಲೇ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಸೇವ್ ಮಾಡಿಕೊಳ್ಳಿ. ನಾವು ಈ ಸೈನಿಕ್ ಶಾಲೆಗೆ ವಿಶೇಷವಾಗಿ ಆನ್ಲೈನ್ ತರಗತಿಗಳನ್ನು ತೆಗೆದುಕೊಳ್ಳುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಅದು ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸಿಗಾಗಿ. ಧನ್ಯವಾದಗಳು.